ಪ್ರಭಾತ್ ಸ್ಟುಡಿಯೋ ಆಗ ವಿ ಪುರಮಲ್ಲಿತ್ತು. ಸೊ ಅವಾಗ ಯಾವುದೋ ಒಂದು ಹಾಡನ್ನ ಹಾಡೋದಕ್ಕೆ ನಾನು ಪ್ರಭಾತ್ಗೆ ಹೋದಾಗ ನಾಗಪ್ಪ ಅಂಕಲ್ಲು ಅಲ್ಲಿ ಅವ್ರದ್ದು ಬೇರೆ ಒಂದು ಪ್ರಾಜೆಕ್ಟ್ ವರ್ಕ್ಗೋಸ್ಕರ ಅಲ್ಲಿಗೆ ಬಂದಿದ್ರು. ನಾನು ಹಾಡಕ್ಕೆ ಕೇಳ್ಬಿಟ್ಟು, ಏನಮ್ಮ ಹಿಂಗೆ ಹಾಡ್ತೀಯಲ್ಲ, ಏನಮ್ಮ ನಿನ್ನ ವಾಯ್ಸು ಹಿಂಗಿದೆ ಹಂಗಿದೆ, ಇವ್ರು ಯಾರಂತಾನೆ ನನಗೆ ಗೊತ್ತಿಲ್ಲ. ಆಮೇಲೆ ಕಾಂತರಾಜ್ ಅಂತ ಸೌಂಡ್ ಇಂಜಿನಿಯರ್ ಇದ್ರು. ಅವ್ರ ಆಮೇಲೆ ಹೇಳಿದ್ರು, ಇಲ್ಲ ಆಲೂರು ನಾಗಪ್ಪ ಅವರು ಅಂತ, ನೀವು ಈ ಹಾಡನ್ನು ಕೇಳೇ ಕೇಳಿರ್ತೀರಾ, ನೀನು ಮುದುಕಿ ಹಂಗೆ ಮುಸುಕು ಹಾಕೊಂಡು ಮ್ಯಾಗೆ ಒಂದು ಕಂಬಳಿ ಹೊತ್ಕೊಂಡು ಈ ಸಾಂಗ್ ಕೇಳಿ, ಹೌದು ಕೇಳಿದ್ದೀನಿ ಅಂತ. ಯಾಕೆಂದ್ರೆ ಆ ಸಾಂಗ್ನ ನಾವೆಲ್ಲರೂ ಏನ್ ಅನ್ಕೊಂಡ್ಬಿಟ್ಟಿದ್ವಿ, ಫೋಕ್ ಸಾಂಗ್ ಅನ್ಕೊಂಡ್ಬಿಟ್ಟಿದ್ವಿ, ಭಾವಗೀತೆ ಇದು ಜನಪದ ಅನ್ಕೊಂಡ್ಬಿಟ್ಟಿದ್ವಿ. ಸೊ ಎಲ್ಲರೂ ಕಾಂಪಿಟೇಷನ್ ಅಲ್ಲೆಲ್ಲ ಹಾಡ್ತಾ ಇದ್ರು ಆ ಸಾಂಗ್ನ. ಆ ಸಾಂಗ್ ಬರ್ದೋರು ಇವರೇ, ಹಾಡ್ದೋರು ಇವರೇ ಅಂತ ಗೊತ್ತಾದಾಗ ತುಂಬಾನೇ ಖುಷಿಯಾಗಿ ಹೋಗಿ ಅವ್ರಿಗೆ ಆಶೀರ್ವಾದ ಪಡ್ಕೊಂಡು, ಅದಾದ ನಂತರ ಅವರು ನನ್ನ ಕರೆದು ಫಸ್ಟ್ ಫೋಟೋ ಶೂಟ್ ಅಂತ ಮಾಡಿಸಿದವರು ಆಲೂರು ನಾಗಪ್ಪ ಅಂಕಲೇ ನನಗೆ. ಸೊ ಕ್ಯಾಸೆಟ್ಗೆ ಅಂತ ಇಲ್ಲ ಬೇರೆ ತರ ಬೇಕು, ನೀನ್ ಈಗ ಕೊಟ್ಟಿರೋದಕ್ಕಿಂತ ಬೇರೆ ತರ ಚೆನ್ನಾಗಿರುತ್ತೆ ಗೆಣ ಅಂತ. ಅಂದ್ರೆ ಕಲಾವಿದ್ರನ್ನ ಬಹಳ ಪ್ರೀತಿಯಿಂದ ಬಹಳ ಗೌರವದಿಂದ ಹೇಗ್ ಕಾಣ್ಬೋದು ಅನ್ನೋದು ಫಸ್ಟ್ ಟೈಮ್ ನನ್ಗೆ ಗೊತ್ತಾಗಿದ್ದು ನಾಗಪ್ಪ ಅಂಕಲಿಂದಾನೆ. ಅಲ್ಲಿಂದ ಅವರು ಹಾಡುಗಳನ್ನ ಹಾಡ್ಸಿದ್ರು. ನನ್ನ ಸೋಲೋ ಬಹಳಷ್ಟು ಹಾಡುಗಳನ್ನ ಹಾಡಿದೆ. ಇಷ್ಟೊಂದು ಕಾರ್ಯಕ್ರಮಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು.
ತೋರಿ ಸಂಕಟವ ಕಳೆಯುವ, ಅಭಯ ಹಸ್ತವ ತೋರಿ ಸಂಕಟವ ಕಳೆಯುವ, ಅನ್ನದಾನವ ಮಾಡು ಅನ್ನದಾತ ಶಿವಯೋಗಿ, ಅನ್ನದಾನವ ಮಾಡು ಅನ್ನದಾತ ಶಿವಯೋಗಿ.
ತಂದೆಯವರ ಬಗ್ಗೆ ಮಾತಾಡುವಂಥದ್ದು ಬಹಳ ಬಹಳ ಕಷ್ಟಕರವಾದಂಥ ಒಂದು ಸಂದರ್ಭದಲ್ಲಿ ನಾನಿದ್ದೀನಿ. ಆ ನಾನ್ ಭಾವುಕಳಾಗಲ್ಲ, ಯಾಕಂದ್ರೆ ನನ್ನಪ್ಪ ದೈಹಿಕವಾಗಿ ಮಾತ್ರ ನನ್ನನ್ನ ನಿಮ್ಮನ್ನ ಅಗಲಿದ್ದಾರೆ, ನಾಡನ್ನ ಅಗಲಿದ್ದಾರೆ. ಹಿರಿಯರೊಂದು ಮಾತು ಹೇಳ್ತಾರೆ, ಉಸಿರು ನಿಂತರೆ ಮನುಷ್ಯನಿಗೆ ಸಾವಲ್ಲ, ಉಸಿರು ನಿಂತರೆ ಮನುಷ್ಯನಿಗೆ ಸಾವಲ್ಲ, ಹೆಸರನ್ನ ಜನ ಯಾವಾಗ ಮರಿತಾರೋ ಆಗ ಅವನಿಗೆ ಸಾವು. ನಮ್ಮಪ್ಪನಿಗೆ ಎಂದೂ ಸಾವಿಲ್ಲ, ಯಾಕಂದ್ರೆ ಯಾವಾಗ್ಲೂ ಹೇಳೋರು, ಏ ನನಗೆಂದೂ ಸಾವಿಲ್ವೇ, ನನ್ನ ಗಾಯನ ಮುಖೇನ ಸಾಹಿತ್ಯದ ಮುಖೇನ ನಾನು ಸದಾ ಜೀವಂತ ಅಂತ. ನನ್ನಪ್ಪನಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗಣ್ಯಮಾನ್ಯರು, ತುಂಬಾ ಜನಕ್ಕೆ ಬರೀ ಫೋನ್ ನಲ್ಲಿ ನಾನು ಸಂಪರ್ಕ ಮಾಡಿದ್ದು, ಎಲ್ಲರೂ ಆಗಮಿಸಿದ್ದೀರಾ, ನಿಮಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ.